ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, 2024 ಮತ್ತು 25ನೇ ಸಾಲಿನಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಒಟ್ಟು 4 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅದೇ ರೀತಿಯಾಗಿ 2025ರಲ್ಲಿ ನಡೆದಿರ್ತಕ್ಕಂಥ ಪೂರ್ವಸಿದ್ಧತಾ ಪರೀಕ್ಷೆ ಮತ್ತು ಅದೇ ರೀತಿಯಾಗಿ ಮಾರ್ಚ್ನಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ 1 ಮತ್ತು ಮೇನಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ 2, ಅದೇ ರೀತಿಯಾಗಿ ಜುಲೈನಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ 3, ಇಲ್ಲಿ ಒಟ್ಟು 8 ಪ್ರಶ್ನೆ ಪತ್ರಿಕೆಗಳನ್ನು ನಾವು ಗಮನಿಸಿದಾಗ bahupadoktigalu ಪಾಠದ ಮೇಲೆ ಒಂದು 3 ಅಂಕದ ಒಂದು ಪ್ರಶ್ನೆಯನ್ನು ಕಂಟಿನ್ಯೂವಸ್ ಆಗಿ ಕಂಪಲ್ಸರಿಯಾಗಿ ಕೇಳ್ತಾ ಬಂದಿದ್ದಾರೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ bahupadoktigalu ಪಾಠದ ಮೇಲೆ ಒಟ್ಟು 3 ಅಂಕಗಳನ್ನು ನಾವು ಅತ್ಯಂತ ಸುಲಭವಾಗಿ ಗಳಿಸಬಹುದು. ವಿದ್ಯಾರ್ಥಿಗಳೇ, ಒಂದು ಬಹುಪದೋಕ್ತಿಯನ್ನು ಕೊಡ್ತಾನೆ, ಆ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಮತ್ತು ಆ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವೆ ಇರತಕ್ಕಂಥ ಸಂಬಂಧವನ್ನು ತಾಳೆ ನೋಡಿ ಅಂತ ಈ ಒಂದು ಪ್ರಶ್ನೆಯನ್ನು ಕಂಟಿನ್ಯೂವಸ್ ಆಗಿ ಕಂಪಲ್ಸರಿಯಾಗಿ 3 ಅಂಕಗಳಿಗೆ ಕೇಳ್ತಾ ಬಂದಿದ್ದಾರೆ. ಆದ್ದರಿಂದ ಈ ಥರನಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಪ್ರಾಕ್ಟೀಸ್ ಮಾಡಿದರೆ ನಮಗೆ ಅತ್ಯಂತ ಸುಲಭವಾಗಿ 3 ಅಂಕಗಳು ನಮಗೆ ಸಿಗ್ತವೆ. ವಿದ್ಯಾರ್ಥಿಗಳೇ, 24/3/2025ರಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ 1, ಅದೇ ರೀತಿಯಾಗಿ 9/7/2025ರಲ್ಲಿ ನಡೆದಿರ್ತಕ್ಕಂಥ ಪರೀಕ್ಷೆ 3, ಅಂದರೆ ವಾರ್ಷಿಕ ಪರೀಕ್ಷೆ 3, ಅದೇ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಈ ಒಂದು ಪ್ರಶ್ನೆಯನ್ನು 3 ಸಾರಿ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇಲ್ಲಿ P of x is equal to x square plus 7x plus 10 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಅವುಗಳ ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ವಿದ್ಯಾರ್ಥಿಗಳೇ, ಈ ಒಂದು ಬಹುಪದೋಕ್ತಿಯನ್ನು ನಾವು ಗಮನಿಸಿದರೆ ಇದು ax square plus bx plus c ರೂಪದಲ್ಲಿ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಇಲ್ಲಿ ಏನಿಲ್ಲ ಅಂದರೂ ಕೂಡ ಒಂದಿರ್ತದೆ. ಆದ್ದರಿಂದ ಎ is equal to 1 ಅಂತ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಎಕ್ಸದ ಸಹಗುಣಕ ಪ್ಲಸ್ 7 ಇದೆ, ಆದ್ದರಿಂದ ಬಿದ ಬೆಲೆ ನಾನು 7 ಅಂತ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಸ್ಥಿರ ಸಂಖ್ಯೆ ಪ್ಲಸ್ 10 ಇದೆ, ಆದ್ದರಿಂದ ಸಿ ಈಕ್ವಲ್ ಟು 10 ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, P of x is equal to x square plus 7x plus 10 ಈ ಒಂದು ವರ್ಗ ಬಹುಪದೋಕ್ತಿಯನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ. ಇದರ ಶೂನ್ಯತೆಗಳನ್ನು ನಾವೀಗ ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಸ್ಥಿರ ಸಂಖ್ಯೆ ಪ್ಲಸ್ 10 ಇದೆ, ಪ್ಲಸ್ 10 ಗುಣಿಸಿದರೆ ಪ್ಲಸ್ 10 ಬರ್ತಕ್ಕಂಥ ಮತ್ತು ಕೂಡಿಸಿದರೆ ಪ್ಲಸ್ 7 ಬರ್ತಕ್ಕಂಥ ಎರಡು ಬೆಲೆಗಳನ್ನು ನಾವು ತೆಗೆದುಕೊಳ್ಳೋಣ. ಇಲ್ಲಿ ಗುಣಿಸಿದರೆ ಪ್ಲಸ್ 10 ಬರ್ತಕ್ಕಂಥ, ಕೂಡಿಸಿದರೆ 7 ಬರ್ತಕ್ಕಂಥ ಎರಡು ಬೆಲೆಗಳು. ಇಲ್ಲಿ ನಾನು ಪ್ಲಸ್ 2 ಪ್ಲಸ್ 5 ನಾನು ತೆಗೆದುಕೊಂಡಿದ್ದೇನೆ. ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಆಗ್ತದೆ, 2 5 10 ಅಂದರೆ ಕೊನೆಯ ಪದ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಪ್ಲಸ್ 2 ಮತ್ತು ಪ್ಲಸ್ 5ನ್ನು ನಾವು ಕೂಡಿಸಿದರೆ ಒಟ್ಟು 7, ಪ್ಲಸ್ 7 ನಮಗೆ ಸಿಗ್ತದೆ. ಅಂದರೆ ಕೂಡಿಸಿದರೆ ಮಧ್ಯಪದ, ಗುಣಿಸಿದರೆ ಕೊನೆ ಪದ ನಮಗೆ ಸಿಗ್ತದೆ. ಆದ್ದರಿಂದ ಮೊದಲನೇ ಪದ ಎಕ್ಸ್ ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಮಧ್ಯ ಪದವನ್ನು ನಾವು ಬಿಡಿಸಿ ಬರ್ಕೊಳ್ಳೋಣ. ಇಲ್ಲಿ ಪ್ಲಸ್ 2x ಮತ್ತು ಪ್ಲಸ್ 5x ಅನ್ನಾಗಿ ನಾವು ಬಿಡಿಸಿ ಬರ್ಕೊಳ್ಳೋಣ. ಕೊನೆಯ ಸಂಖ್ಯೆ ಸ್ಥಿರ ಸಂಖ್ಯೆ ಪ್ಲಸ್ 10ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳಲ್ಲಿ ಎಕ್ಸ್ ಏನಾಗ್ತದೆ? ಸಾಮಾನ್ಯವಾಗಿ ಕಾಣ್ತದೆ. ಎಕ್ಸನ್ನು ನಾನು ಮಸ ತಗೊಂಡಿದ್ದೀನಿ. ಬ್ರಾಕೆಟ್ ಇಲ್ಲಿ ಎಕ್ಸ್ ಸ್ಕ್ವೇರ್ದಲ್ಲಿ ಎಕ್ಸ್ ಮಸ ಹೋದರೆ ಬ್ರಾಕೆಟ್ನಲ್ಲಿ ಎಕ್ಸ್ ಉಳಿತದೆ. ಪ್ಲಸ್ ಪ್ಲಸ್ 2 ಎಕ್ಸ್ದಲ್ಲಿ ಎಕ್ಸ್ ಮಸ ಹೋಗಿದೆ, 2 ಉಳಿತದೆ. ಅದೇ ರೀತಿಯಾಗಿ ಬ್ರಾಕೆಟನ್ನು ಹಾಕ್ಕೊಂಡಿದ್ದೀನಿ. ಈ ಎರಡು ಪದಗಳಲ್ಲಿ 5 ಏನಾಗ್ತದೆ? ಸಾಮಾನ್ಯವಾಗಿ ಕಾಣ್ತದೆ. ಮಸ ನಾನು 5ನ್ನು ತಕ್ಕೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ 5 ಎಕ್ಸ್ದಲ್ಲಿ 5 ಮಸ ಹೋದರೆ ಎಕ್ಸ್ ಏನಾಗ್ತದೆ? ಬ್ರಾಕೆಟ್ನಲ್ಲಿ ಉಳಿತದೆ. ಪ್ಲಸ್ ಪ್ಲಸ್ 5 ಎರಡಲೇ 10 ಆಗ್ತದೆ. ಆದ್ದರಿಂದ 2 ಬ್ರಾಕೆಟ್ನಲ್ಲಿ ಉಳಿತದೆ. ಈ ಎರಡು ಬೆಲೆಗಳನ್ನು ನಾವು ಗಮನಿಸಿದರೆ ಎಕ್ಸ್ ಪ್ಲಸ್ 2 ಎಕ್ಸ್ ಪ್ಲಸ್ 2 ಮತ್ತೆ ಸಾಮಾನ್ಯವಾಗಿ ಕಾಣ್ತದೆ. ಎಕ್ಸ್ ಪ್ಲಸ್ 2ನ್ನು ನಾನು ಮಸ ತಗೊಂಡಿದ್ದೀನಿ. ಇಲ್ಲಿ ಎಕ್ಸ್ ಏನಾಗ್ತದೆ? ಬ್ರಾಕೆಟ್ನಲ್ಲಿ ಉಳಿತದೆ. ಪ್ಲಸ್ 5 ಬ್ರಾಕೆಟ್ನಲ್ಲಿ ಉಳಿತದೆ. ಇಲ್ಲಿ ಎಕ್ಸ್ ಪ್ಲಸ್ 2 ಮತ್ತು ಎಕ್ಸ್ ಪ್ಲಸ್ 5 ಈ ಒಂದು ಬಹುಪದೋಕ್ತಿಯ ಅಪವರ್ತನಗಳಾಗ್ತವೆ. ಆದ್ದರಿಂದ ಎಕ್ಸ್ ಪ್ಲಸ್ 2 is equal to 0ನಾದರೂ ಆಗ್ಬೋದು ಅಥವಾ ಎಕ್ಸ್ ಪ್ಲಸ್ 5 is equal to 0ನಾದರೂ ಆಗ್ಬೋದು. ಆದ್ದರಿಂದ ಇಲ್ಲಿ ಪ್ಲಸ್ 2 ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಮೈನಸ್ 2 ಆಗ್ತದೆ. ಆದ್ದರಿಂದ ಒಂದನೇ ಶೂನ್ಯತೆ ಅದು x is equal to minus 2 ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಪ್ಲಸ್ 5 ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದು ಮೈನಸ್ 5 ಆಗ್ತದೆ. ಆದ್ದರಿಂದ ಇನ್ನೊಂದು ಶೂನ್ಯತೆ x is equal to minus 5 ನಮಗೆ ಸಿಗ್ತದೆ. ವಿದ್ಯಾರ್ಥಿಗಳೇ, ನಮಗೆ ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳು ಒಂದು ಶೂನ್ಯತೆ ಮೈನಸ್ 2 ಸಿಕ್ಕಿದೆ, ಇನ್ನೊಂದು ಶೂನ್ಯತೆ ಮೈನಸ್ 5 ಸಿಕ್ಕಿದೆ. ನಾವೀಗ ಈ ಶೂನ್ಯತೆಗಳ ಸಂಬಂಧ ಮತ್ತು ಸಹಗುಣಕಗಳ ಸಂಬಂಧವನ್ನು ತಾಳೆ ನೋಡೋಣ. ಇಲ್ಲಿ ಶೂನ್ಯತೆಗಳ ಮೊತ್ತವನ್ನು ನಾವು ಕಂಡುಹಿಡಿಯೋಣ. This equal to ವಿದ್ಯಾರ್ಥಿಗಳ ಶೂನ್ಯತೆಗಳ ಮೊತ್ತ ಅಂದರೆ ಈ ಎರಡು ಶೂನ್ಯತೆಗಳನ್ನು ನಾವು ಕೂಡಿಸ್ತೀವಿ ವಿದ್ಯಾರ್ಥಿಗಳೇ. ಆದ್ದರಿಂದ ಮೈನಸ್ 2 ಪ್ಲಸ್ ಮೈನಸ್ 5ನ್ನು ನಾನು ಕೂಡಿಸ್ತಾ ಇದ್ದೀನಿ. ಮೈನಸ್ 2ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, 5ಕ್ಕೆ 5, ಮೈನಸ್ 2 ಮೈನಸ್ 5 ಒಟ್ಟು ಮೈನಸ್ 7 ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಶೂನ್ಯತೆಗಳನ್ನು ನಾವು ಕೂಡಿಸಿದರೆ ನಮಗೆ ಮೈನಸ್ 7 ಸಿಗ್ತದೆ. ಅದೇ ರೀತಿಯಾಗಿ ಮೈನಸ್ ಬಿ ಬಾಗ್ಲೆ 7 ಈ ಒಂದು ನಿಯಮದ ಸಹಾಯದಿಂದ ಕೂಡ ನಾವು ಶೂನ್ಯತೆಗಳನ್ನು ಮೊತ್ತವನ್ನು ನಾವು ಕಂಡುಹಿಡಿಯಬಹುದು. ವಿದ್ಯಾರ್ಥಿಗಳೇ, ಶೂನ್ಯತೆಗಳನ್ನು ಕಂಡುಹಿಡಿದು ಶೂನ್ಯತೆಗಳನ್ನು ಮೊತ್ತ ಕಂಡುಹಿಡಿದ್ರೆ ಅದು ಮೈನಸ್ 7 ನಮಗೆ ಸಿಕ್ಕಿದೆ. ಅದೇ ರೀತಿಯಾಗಿ
ಮೈನಸ್ ಬಿ ಬಾಗ್ಲೆ ಎ.
ಈ ಒಂದು ನಿಯಮದ ಸಹಾಯದಿಂದ ಶೂನ್ಯತೆಗಳ ಮೊತ್ತವನ್ನು ನಾವು ಕಂಡುಹಿಡಿಯೋಣ. This equal to minus minus ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಿದ ಬೆಲೆ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು 7 ಇದೆ, 7ನ್ನು ಬರ್ಕೊಂಡಿದ್ದೀನಿ. ಎದ ಬೆಲೆ ಛೇದದಲ್ಲಿ ಎದ ಬೆಲೆ ಅದು 1ನ್ನು ನಾವು ಹಾಕೋಣ. ಇಲ್ಲಿ ಮೈನಸ್ 7 ಬಾಗಲೇ 1 ಅಂದರೆ ಅದು ಮೈನಸ್ 7 ಆಗ್ತದೆ. ಛೇದದಲ್ಲಿ ಏನಿಲ್ಲ ಅಂದರೂ ಕೂಡ ಅದು 1 ಇರ್ತದೆ. ವಿದ್ಯಾರ್ಥಿಗಳೇ, ಶೂನ್ಯತೆಗಳನ್ನು ಕಂಡುಹಿಡ್ಕೊಂಡು ಅದರ ಮೊತ್ತವನ್ನು ಕಂಡುಹಿಡಿದ್ರೆ ಅದು ಮೈನಸ್ 7 ಸಿಕ್ಕಿದೆ. ಈ ಒಂದು ನಿಯಮದ ಸಹಾಯದಿಂದ ಮೈನಸ್ ಬಿ ಬಾಗ್ಲೆ ಎದ ಸಹಾಯದಿಂದ ನಾವು ಶೂನ್ಯತೆಗಳನ್ನು ಮೊತ್ತ ಕಂಡುಹಿಡಿದ್ರೂ ಕೂಡ ಅದು ಮೈನಸ್ 7 ನಮಗೆ ಸಿಕ್ಕಿದೆ. ಅದೇ ರೀತಿಯಾಗಿ ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡು ಹಿಡಿಯೋಣ. This equal to ವಿದ್ಯಾರ್ಥಿಗಳೇ, ಈ ಎರಡು ಶೂನ್ಯತೆಗಳನ್ನು ನಾನು ಗುಣಿಸ್ತಾ ಇದ್ದೀನಿ.
ಮೈನಸ್ 2 ಗುಂಡ್ಲೆ ಮೈನಸ್ 5. ಇಲ್ಲಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, 2 ಐದಲೆ 10 ಆಗ್ತದೆ. ಶೂನ್ಯತೆಗಳನ್ನು ಕಂಡು ಹಿಡಿದು ಆ ಶೂನ್ಯತೆಗಳನ್ನು ನಾವು ಗುಣಿಸಿದರೆ ನಮಗೆ ಪ್ಲಸ್ 10 ಸಿಕ್ಕಿದೆ. ಅದೇ ರೀತಿಯಾಗಿ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿತಕ್ಕಂಥ ಒಂದು ನಿಯಮ ಅದು ಸಿ ಬಾಗ್ಲೆ ಎ. ಈ ಒಂದು ನಿಯಮದ ಸಹಾಯದಿಂದ ನಾವು ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿಯೋಣ. This equal to C ಎಷ್ಟಿದೆ? 10 ಇದೆ. 10 ಬಾಗ್ಲೆ ಎದ ಬೆಲೆ 1 ಇದೆ, 1ನ್ನು ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. 10 ಬಾಗ್ಲೆ 1 ಅಂದರೆ ಅದು 10 ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳೇ, ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡುಹಿಡ್ಕೊಂಡು ಶೂನ್ಯತೆಗಳ ಗುಣಲಬ್ಧ ನಮಗೆ 10 ಸಿಕ್ಕಿದೆ. ಈ ಒಂದು ನಿಯಮದ ಸಹಾಯದಿಂದ ಕೂಡ ನಾವು ಶೂನ್ಯತೆಗಳ ಗುಣಲಬ್ಧ ಕಂಡುಹಿಡಿದ್ರೂ ಕೂಡ ಅದು ನಮಗೆ 10 ಸಿಕ್ಕಿದೆ. ಇಲ್ಲಿ ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ನಾವು ಕಂಡುಹಿಡ್ಕೊಂಡು ಇವುಗಳ ಸಹಗುಣಕಗಳಿರ್ತಕ್ಕಂಥ ಸಂಬಂಧವನ್ನು ನಾವು ತಾಳೆ ನೋಡಿದಾಗ ಅದೇನಾಗಿದೆ, ಸಮ ನಮಗೆ ಸಿಕ್ಕಿದೆ. ವಿದ್ಯಾರ್ಥಿಗಳೇ, ಈ ಥರನಾಗಿ ನೀವು ಉತ್ತರವನ್ನು ಬರೆದರೆ ನಿಮಗೆ 3 ಅಂಕಗಳು ನಿಮಗೆ ಸಿಗ್ತವೆ. ಅದೇ ರೀತಿಯಾಗಿ 2024-25ರಲ್ಲಿ ನಡೆದಿರ್ತಕ್ಕಂಥ ಮೇನಲ್ಲಿ ನಡೆದಿರ್ತಕ್ಕಂಥ ವಾರ್ಷಿಕ ಪರೀಕ್ಷೆ 2ರಲ್ಲಿ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾನೆ. 25ನೇ ಪ್ರಶ್ನೆ ಅದು P of x is equal to x minus 2 ಗುಂಡ್ಲೆ X minus 1. ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ. ವಿದ್ಯಾರ್ಥಿಗಳೇ, ಪರಿಹಾರವನ್ನು ನಾವು ಕಂಡುಹಿಡಿಯೋಣ. ಈ ಒಂದು ಬಹುಪದೋಕ್ತಿಯನ್ನು ನಾನು ಇಲ್ಲಿ ಬರ್ಕೊಳ್ತಾ ಇದ್ದೀನಿ. P of x is equal to x minus 2 ಗುಂಡ್ಲೆ X minus 1. ವಿದ್ಯಾರ್ಥಿಗಳೇ, ಈ ಒಂದು ಬಹುಪದೋಕ್ತಿಯಲ್ಲಿ 2 ಅಪವರ್ತನಗಳನ್ನು ಕೊಟ್ಟಿದ್ದಾನೆ. ಆದ್ದರಿಂದ ಎಕ್ಸ್ ಮೈನಸ್ 2 is equal to 0ನಾದರೂ ಆಗ್ಬೋದು ಅಥವಾ ಎಕ್ಸ್ ಮೈನಸ್ 1 is equal to 0ನಾದರೂ ಆಗ್ಬೋದು. ಇಲ್ಲಿ ಮೈನಸ್ 2 ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಪ್ಲಸ್ 2 ಆಗ್ತದೆ. ಆದ್ದರಿಂದ ಎಕ್ಸ್ is equal to 2 ಆಗ್ತದೆ, ಒಂದು ಶೂನ್ಯತೆ. ಅದೇ ರೀತಿಯಾಗಿ ಮೈನಸ್ 1 ಎಡಭಾಗದಲ್ಲಿದೆ, ಮೈನಸ್ ಇದೆ, ಬಲಭಾಗಕ್ಕೆ ಹೋದರೆ ಪ್ಲಸ್ ಆಗ್ತದೆ. ಆದ್ದರಿಂದ ಎಕ್ಸ್ is equal to 1 ಆಗ್ತದೆ. ಒಂದು ಶೂನ್ಯತೆ 2 ನಮಗೆ ಸಿಕ್ಕಿದೆ, ಇನ್ನೊಂದು ಶೂನ್ಯತೆ 1 ನಮಗೆ ಸಿಕ್ಕಿದೆ. ಅದೇ ರೀತಿಯಾಗಿ P of x is equal to x minus 2 x minus 1 ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಒಂದು ಬಹುಪದೋಕ್ತಿಯನ್ನು ನಾವು a x square plus b x plus c ರೂಪದಲ್ಲಿ ನಾವು ಬರೆದುಕೊಳ್ಳೋಣ. ಇಲ್ಲಿ ಸಹಗುಣಕಗಳು ಯಾವ್ಯಾವ ಇದ್ದಾವೆ ಅವುಗಳನ್ನು ನಾವು ಕಂಡು ಹಿಡ್ಕೊಳ್ಳೋಣ. This equal to ಈ ಒಂದು ಎಕ್ಸ್ ಅನ್ನು ನಾನು ಎಕ್ಸ್ ಮತ್ತು ಮೈನಸ್ 1ಕ್ಕೆ ನಾನು ಗುಣಿಸ್ತಾ ಇದ್ದೀನಿ. X into x x square ಆಗ್ತದೆ. ಎಕ್ಸ್ ಪ್ಲಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, ಎಕ್ಸ್ ಒಂದ್ಲೆ ಎಕ್ಸ್ ಆಗ್ತದೆ. ಅದೇ ರೀತಿಯಾಗಿ ಮೈನಸ್ 2ನ್ನು ನಾವು ಎಕ್ಸ್ ಮತ್ತು ಮೈನಸ್ 1ಕ್ಕೆ ನಾವು ಗುಣಿಸೋಣ. ಮೈನಸ್ ಇಂಟು ಪ್ಲಸ್, ಎಕ್ಸ್ ಬೆಲೆ ಪ್ಲಸ್ ಇದೆ ಇಲ್ಲಿ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗ್ತದೆ, 2 ಇಂಟು ಎಕ್ಸ್ 2x ಆಗ್ತದೆ. ಅದೇ ರೀತಿಯಾಗಿ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, 2 ಒಂದ್ಲೆ 2 ಆಗ್ತದೆ. This equal to X ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಮೈನಸ್ ಎಕ್ಸ್ ಮೈನಸ್ 2x ಒಟ್ಟು ಮೈನಸ್ 3x ಆಗ್ತದೆ. ಪ್ಲಸ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ, 2ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ಬಹುಪದೋಕ್ತಿ ವರ್ಗ ಬಹುಪದೋಕ್ತಿ A x square plus b x plus c ರೂಪದಲ್ಲಿ ಕಾಣ್ತಾ ಇದೆ. ಆದ್ದರಿಂದ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಇಲ್ಲಿ ಏನಿಲ್ಲ ಅಂದರೂ ಕೂಡ ಒಂದಿರ್ತದೆ. ಆದ್ದರಿಂದ ಎದ ಬೆಲೆ ನಾನು ಒಂದನ್ನು ಬರ್ಕೊಂಡಿದ್ದೀನಿ. ಎಕ್ಸದ ಸಹಗುಣಕ -3 ಇದೆ. ಆದ್ದರಿಂದ ಬಿದ ಬೆಲೆ ನಾನು -3 ಬರ್ಕೊಂಡಿದ್ದೀನಿ. ಸ್ಥಿರ ಸಂಖ್ಯೆ +2 ಇದೆ. ಸಿದ ಬೆಲೆ ನಾನು 2ನ್ನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಶೂನ್ಯತೆಗಳ ಮೊತ್ತವನ್ನು ನಾವು ಕಂಡು ಹಿಡಿಯೋಣ. This equal to ವಿದ್ಯಾರ್ಥಿಗಳೇ ಶೂನ್ಯತೆಗಳ ಮೊತ್ತ, ಇಲ್ಲಿ ಎರಡು ಶೂನ್ಯತೆಗಳನ್ನು ನಾವು ಕಂಡುಹಿಡ್ಕೊಂಡಿದ್ದೀವಿ, 2 ಮತ್ತೊಂದು 1. ಆದ್ದರಿಂದ 2 + 1 ಅದೇನಾಗ್ತದೆ, 3 ಆಗ್ತದೆ. ಶೂನ್ಯತೆಗಳನ್ನು ನಾವು ಕಂಡುಹಿಡ್ಕೊಂಡು ಕೂಡಿಸಿದಾಗ ಅದು 3 ನಮಗೆ ಮೊತ್ತ ಸಿಕ್ಕಿದೆ. ಅದೇ ರೀತಿಯಾಗಿ ಮೈನಸ್ ಬಿ ಬಾಗ್ಲೆ ಎ ಈ ಒಂದು ನಿಯಮದ ಸಹಾಯದಿಂದ ನಾವು ಶೂನ್ಯತೆಗಳ ಮೊತ್ತವನ್ನು ನಾವು ಕಂಡುಹಿಡಿಯೋಣ. This equal to minus ಹಾಗೆ ನಾನು ಬರ್ಕೊಂಡಿದ್ದೀನಿ, ಸೂತ್ರದಲ್ಲಿ ಇದೆ. ಬಿದ ಬೆಲೆ ಎಷ್ಟಿದೆ ವಿದ್ಯಾರ್ಥಿಗಳೇ, ಅದು ಕೂಡ -3 ಇದೆ. ಆದ್ದರಿಂದ ಬ್ರಾಕೆಟ್ನಲ್ಲಿ -3 ಬರ್ಕೊಂಡಿದ್ದೀನಿ. ಛೇದದಲ್ಲಿ ಎ ಇದೆ, ಎದ ಬೆಲೆ ಎಷ್ಟಿದೆ, ಅದು 1 ಇದೆ. 1ನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. This equal to minus into minus plus ಆಗ್ತದೆ. 3ಕ್ಕೆ 3 ಹಾಗೆ ನಾನು ಬರ್ಕೊಂಡಿದ್ದೀನಿ, ಛೇದದಲ್ಲಿ 1ನ್ನು ಬರ್ಕೊಂಡಿದ್ದೀನಿ. 3 ಬಾಗ್ಲೆ 1 ನಮಗೆ ಸಿಕ್ಕಿದೆ. 3 ಬಾಗ್ಲೆ 1 ಅಂದರೆ ಏನಿಲ್ಲ ಅಂದರೂ ಛೇದದಲ್ಲಿ 1 ಇರ್ತದೆ. ಆದ್ದರಿಂದ ಈ ಒಂದು ಬೆಲೆ ನಮಗೆ 3 ನಮಗೆ ಸಿಗ್ತಾ ಇದೆ. ಶೂನ್ಯತೆಗಳನ್ನು ಕಂಡುಹಿಡ್ಕೊಂಡು ಮೊತ್ತವನ್ನು ಮಾಡಿದರೆ ಅದು ನಮಗೆ 3 ಸಿಗ್ತದೆ. ಈ ಒಂದು ನಿಯಮದ ಸಹಾಯದಿಂದ ನಾವು ಮೊತ್ತವನ್ನು ಕಂಡುಹಿಡಿದ್ರೂ ಕೂಡ ಅದು ಕೂಡ ನಮಗೆ 3 ಉತ್ತರ ಸಿಗ್ತಾ ಇದೆ. ಆದ್ದರಿಂದ ನಾವೀಗ ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಎರಡು ಶೂನ್ಯತೆಗಳು 2 ಮತ್ತು 1ನ್ನು ನಾವು ಗುಣಿಸೋಣ. This equal to 2 ಗುಣಲೆ 1 ಅಂದರೆ ಅದು 2 1 2 ಆಗ್ತದೆ. ಅದೇ ರೀತಿಯಾಗಿ ಈ ಒಂದು ನಿಯಮದ ಸಹಾಯದಿಂದ ಕೂಡ ಸಿ ಬಾಗ್ಲೆ ಎ ಈ ಒಂದು ನಿಯಮದ ಸಹಾಯದಿಂದ ನಾವು ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡುಹಿಡಿಯೋಣ. This equal to C ಅಂದರೆ ಅದೆಷ್ಟಿದೆ, 2 ಇದೆ. 2 ಬಾಗ್ಲೆ ಎದ ಬೆಲೆ 1 ಇದೆ. 2 ಬಾಗ್ಲೆ 1 ಅದು 2 ಆಗ್ತದೆ. ವಿದ್ಯಾರ್ಥಿಗಳೇ, ಶೂನ್ಯತೆಗಳನ್ನು ಕಂಡುಹಿಡ್ಕೊಂಡು ಶೂನ್ಯತೆಗಳ ಗುಣಲಬ್ಧವನ್ನು ಮಾಡಿದಾಗ ಅದು ನಮಗೆ 2 ಸಿಗ್ತದೆ. ಅದೇ ರೀತಿಯಾಗಿ ಸಿ ಬಾಗ್ಲೆ ಎ ಈ ಒಂದು ನಿಯಮದ ಸಹಾಯದಿಂದ ನಾವು ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿದ್ರೂ ಕೂಡ ಅದು ನಮಗೆ 2 ನಮಗೆ ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ರೀತಿ ನೀವು ಪರಿಹಾರವನ್ನು ಕಂಡುಹಿಡ್ಕೊಂಡ್ರೆ ನಿಮಗೆ 3 ಅಂಕಗಳು ಅತ್ಯಂತ ಸುಲಭವಾಗಿ ಸಿಗ್ತವೆ. ವಿದ್ಯಾರ್ಥಿಗಳೇ, ಪೂರ್ವಸಿದ್ಧತಾ ಪರೀಕ್ಷೆ 2025ರಲ್ಲಿ 3 ಅಂಕಗಳಿಗೆ 26ನೇ ಪ್ರಶ್ನೆಯನ್ನು ಕೇಳಿದ್ದಾರೆ. P of x is equal to r x square minus 7x minus 3 ಈ ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ 3 ಅಂಕಗಳಿಗೆ ಕೇಳಿದ್ದಾರೆ. ಇಲ್ಲಿ ಪರಿಹಾರವನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಈ ಒಂದು ವರ್ಗ ಬಹುಪದೋಕ್ತಿಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. 6x square minus 7x minus 3 ಈ ಒಂದು ವರ್ಗ ಬಹುಪದೋಕ್ತಿ a x square plus b x plus c ರೂಪದಲ್ಲಿ ಇದೆ. ಆದ್ದರಿಂದ ಎಕ್ಸ್ ಸ್ಕ್ವೇರ್ದ ಸಹಗುಣಕ 6 ಇದೆ. ಆದ್ದರಿಂದ ಎ is equal to 6ನ್ನು ನಾನು ಬರ್ಕೊಂಡಿದ್ದೀನಿ. ಎಕ್ಸ್ದ ಸಹಗುಣಕ -7 ಇದೆ. ಬಿ is equal to -7 ನಾನು ಬರ್ಕೊಂಡಿದ್ದೀನಿ. ಸ್ಥಿರ ಸಂಖ್ಯೆ -3 ಇದೆ. ಆದ್ದರಿಂದ ಸಿ is equal to -3 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ 6x square minus 7x minus 3 ಈ ಒಂದು ವರ್ಗ ಬಹುಪದೋಕ್ತಿ is equal to ಇಲ್ಲಿ ಎಕ್ಸ್ ಸ್ಕ್ವೇರ್ದ ಸಹಗುಣಕ 6 ಇದೆ. ಈ ಒಂದು 6ನ್ನು ನಾನು ಮೈನಸ್ 3ಕ್ಕೆ ನಾನು ಗುಣಿಸ್ತಾ ಇದ್ದೀನಿ. 6 ಪ್ಲಸ್ ಇದೆ, 3 ಮೈನಸ್ ಇದೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, 6 ಮೂರಲೆ 18 ಆಗ್ತದೆ. ವಿದ್ಯಾರ್ಥಿಗಳೇ, ಗುಣಿಸಿದರೆ ಮೈನಸ್ 18, ಕೂಡಿಸಿದರೆ ಮೈನಸ್ 7 ಬರ್ತಕ್ಕಂಥ ಎರಡು ಬೆಲೆಗಳು. ನಾನಿಲ್ಲಿ ಪ್ಲಸ್ 2 ಮತ್ತು ಮೈನಸ್ 9 ನಾನು ತೆಗೆದುಕೊಂಡಿದ್ದೇನೆ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ, 2 9 18 ಆಗ್ತದೆ. ಕೊನೆ ಪದ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಇಲ್ಲಿ ಕೂಡಿಸಿದರೆ ಮೈನಸ್ 7 ಬರ್ತಕ್ಕಂಥ, ಅಂದರೆ ಪ್ಲಸ್ 2ರಲ್ಲಿ ಮೈನಸ್ 9 ನಾವು ಕಳೆದರೆ ಅಂದರೆ ಮೈನಸ್ 7 ನಮಗೆ ಸಿಗ್ತದೆ, ಮಧ್ಯಪದ ನಮಗೆ ಸಿಗ್ತದೆ. ಆದ್ದರಿಂದ this equal to ಮೊದಲನೇ ಪದ 6x ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ 7xನ್ನು ನಾವು ಬಿಡಿಸಿ ಬರ್ಕೊಳ್ಳೋಣ. ಇಲ್ಲಿ ಪ್ಲಸ್ 2x minus 9xನ್ನು ನಾನು ಬಿಡಿಸಿ ಬರ್ಕೊಂಡಿದ್ದೀನಿ. ಮೈನಸ್ 3ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಈ ಎರಡು ಬೆಲೆಗಳಲ್ಲಿ 2x ಏನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ, 2x ಮಸ ಕಾಣ್ತದೆ. ಆದ್ದರಿಂದ 2xನ್ನು ನಾನು ಮಸ ತಗೊಂಡಿದ್ದೀನಿ. ಬ್ರ್ಯಾಕೆಟ್ನಲ್ಲಿ 2 ಮೂರಲೆ 6 ಅಂದರೆ 3 ಉಳಿತದೆ. ಅದೇ ರೀತಿಯಾಗಿ ಎಕ್ಸ್ ಸ್ಕ್ವೇರ್ದಲ್ಲಿ 1x ಹೊರಗಡೆ ಹೋದರೆ 1x ಒಳಗಡೆ ಉಳಿತದೆ. ಪ್ಲಸ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. 2x ಮಸ ಹೋಗಿದೆ, 1 ಮಾತ್ರ ಇಲ್ಲಿ ಉಳಿತದೆ. ಅದೇ ರೀತಿಯಾಗಿ ಈ ಎರಡು ಬೆಲೆಗಳಲ್ಲಿ ಮೈನಸ್ ಸಾಮಾನ್ಯವಾಗಿ ಕಾಣ್ತದೆ ಮತ್ತು 3 ಸಾಮಾನ್ಯವಾಗಿ ಕಾಣ್ತದೆ. ಮೈನಸ್ 3ನ್ನು ನಾನು ಮಸ ತಗೊಂಡಿದ್ದೀನಿ. 3 ಮೂರಲೆ 9, ಆದ್ದರಿಂದ ಬ್ರಾಕೆಟ್ನಲ್ಲಿ 3 ಉಳಿತದೆ. ಎಕ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಮೈನಸ್ ಹೊರಗಡೆ ಹೋಗಿದೆ, ಮಸ ಹೋಗಿದೆ, ಇಲ್ಲಿ ಪ್ಲಸ್ ಉಳಿತದೆ. ಬ್ರಾಕೆಟ್ನಲ್ಲಿ 3 ಮಸ ಹೋಗಿದೆ, 1 ಮಾತ್ರ ಉಳಿತದೆ. 3 ಒಂದಲೇ 3 ಆಗ್ತದೆ. This equal to 3x plus 1, 3x plus 1 ಮತ್ತೇನಾಗ್ತದೆ, ಸಾಮಾನ್ಯವಾಗಿ ಕಾಣ್ತದೆ. ಆದ್ದರಿಂದ 3x plus 1 ನಾನು ಮಸ ತಗೊಂಡಿದ್ದೀನಿ. ಬ್ರಾಕೆಟ್ನಲ್ಲಿ 2x minus 3 ಉಳಿತದೆ. ವಿದ್ಯಾರ್ಥಿಗಳೇ, ಈ ಎರಡು ಅಪವರ್ತನಗಳನ್ನು ನಾವು ಗಮನಿಸಿದರೆ ಇಲ್ಲಿ 3x plus 1 is equal to 0 ಆಗ್ಬೋದು, ಅಥವಾ 2x minus 3 is equal to 0 ಆಗ್ಬೋದು. ಇಲ್ಲಿ 3x plus 1 is equal to 0, plus 1 ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ 1 ಆಗ್ತದೆ. 3x is equal to minus 1 ಆಗ್ತದೆ. ಇಲ್ಲಿ 3x ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಮೈನಸ್ 1ಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಒಂದು ಶೂನ್ಯತೆ x is equal to minus 1 ಬಾಗಲೇ 3 ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ 2x minus 3 is equal to 0, ಇಲ್ಲಿ ಮೈನಸ್ 3 ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಪ್ಲಸ್ 3 ಆಗ್ತದೆ. ಅದೇ ರೀತಿಯಾಗಿ 2x ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ 3ಕ್ಕೆ ಭಾಗಾಕಾರ ಆಗ್ತದೆ. ಆದ್ದರಿಂದ ಇನ್ನೊಂದು ಶೂನ್ಯತೆ x is equal to 3 ಬಾಗಲೇ 2 ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ ನಾವೀಗ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯೋಣ. ಇಲ್ಲಿ ಎರಡು ಶೂನ್ಯತೆಗಳನ್ನು ಏನು ಕಂಡುಹಿಡ್ಕೊಂಡಿದ್ದೀವಿ ಅವುಗಳನ್ನು ನಾವು ಕೂಡಿಸೋಣ. ಮೈನಸ್ 1 ಬಾಗಲೇ 3 ಪ್ಲಸ್ 3 ಬಾಗಲೇ 2 ನಾನು ಕೂಡಿಸ್ತಾ ಇದ್ದೀನಿ. This equal to ವಿದ್ಯಾರ್ಥಿಗಳ ಛೇದದಲ್ಲಿ ಇಲ್ಲಿ ಎರಡು ಭಿನ್ನರಾಶಿಗಳಿದ್ದಾವೆ. ಛೇದದಲ್ಲಿ 3 ಇದೆ, 2 ಇದೆ. 3 ಮತ್ತು 2ರ ಲಸವನ್ನು ನಾವು ತೆಕ್ಕೊಳ್ಳೋಣ. ಇಲ್ಲಿ 3 ಒಂದಲೇ 3 ಆಗ್ತದೆ, 2 ಹೋಗಲ್ಲ, ಹಾಗೆ ನಾನು ಬರ್ಕೊಂಡಿದ್ದೀನಿ. 2 ಒಂದಲೇ 2 ಆಗ್ತದೆ. 3 ಎರಡಲೇ 6 ಏನಾಗ್ತದೆ, ಲಸ ಆಗ್ತದೆ. ಆದ್ದರಿಂದ 3 ಮತ್ತು 2ರ ಲಸ 6ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ ಛೇದದಲ್ಲಿ 3 ಇದೆ, 6 ಬರ್ಬೇಕಂದ್ರೆ 3 2 6 ಆಗ್ತದೆ. ಆ 2ನ್ನು ನಾನು ಅಂಶಕ್ಕೆ -1ಕ್ಕೆ ನಾನು ಗುಣಿಸ್ತಾ ಇದ್ದೀನಿ. 2 1 2 ಅಂದರೆ -2ನ್ನು ನಾನು ಬರ್ಕೊಂಡಿದ್ದೀನಿ. ಪ್ಲಸ್ ಪ್ಲಸ್ ಇಲ್ಲಿ ಛೇದದಲ್ಲಿ 2 ಇದೆ, ಇಲ್ಲಿ 6 ಬರಬೇಕು. ಲಸ ಅಂದರೆ 2 3 6 ಆಗ್ತದೆ. ಆದ್ದರಿಂದ 3 3 9 ನಾನು ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ 6ನ್ನು ನಾನು ಲಸ ತಗೊಂಡಿದ್ದೀನಿ. This equal to ಅಂಶದಲ್ಲಿ ಪ್ಲಸ್ 9 ಮೈನಸ್ 2 ಇದೆ. 9ರಲ್ಲಿ 2ನ್ನು ನಾವು ಕಳೆದರೆ ಪ್ಲಸ್ 9 ಇದೆ, ಮೈನಸ್ 2 ಇದೆ. 9ರಲ್ಲಿ 2 ಕಳೆದರೆ ನಮಗೆ ಅಂಶದಲ್ಲಿ 7 ಸಿಗ್ತದೆ. ಛೇದದಲ್ಲಿ 6ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಅಂದರೆ ಶೂನ್ಯತೆಗಳ ಮೊತ್ತ 7/6 ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಈ ಒಂದು ನಿಯಮ
ಮೈನಸ್ ಬಿ ಬಾಗ್ಲೆ ಎ.
ಇದರ ಸಹಾಯದಿಂದ ನಾವು ಮೊತ್ತವನ್ನು ಕಂಡುಹಿಡಿಯೋಣ. This equal to ಮೈನಸ್ಸನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಬಿದ ಬೆಲೆ ಕೂಡ -7 ಇದೆ. ಆದ್ದರಿಂದ ಬ್ರಾಕೆಟ್ನಲ್ಲಿ ನಾನು -7ನ್ನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಎದ ಬೆಲೆ 6ನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to minus into minus plus ಆಗ್ತದೆ. 7/6 ನಮಗೆ ಉತ್ತರ ಸಿಗ್ತದೆ. ಇಲ್ಲಿ ಶೂನ್ಯತೆಗಳ ಮೊತ್ತ, ಶೂನ್ಯತೆಗಳನ್ನು ಕಂಡುಹಿಡ್ಕೊಂಡು ಮೊತ್ತವನ್ನು ನಾವು ಮಾಡಿದ್ರೆ 7/6 ಸಿಕ್ಕಿದೆ. ಅದೇ ರೀತಿಯಾಗಿ ಈ ಒಂದು ನಿಯಮದ ಸಹಾಯದಿಂದ ನಾವು ಮೊತ್ತವನ್ನು ಕಂಡುಹಿಡಿದ್ರೂ ಕೂಡ ಅದು 7/6 ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡು ಹಿಡಿಯೋಣ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಶೂನ್ಯತೆಗಳು -1/3, 3/2 ನಾನಿಲ್ಲಿ ಗುಣಿಸ್ತಾ ಇದ್ದೀನಿ. -1/3 ಗುಣಲೆ 3/2. This equal to ವಿದ್ಯಾರ್ಥಿಗಳೇ, ಎರಡು ಭಿನ್ನರಾಶಿಗಳಿದ್ದಾವೆ. ಅಂಶ ಅಂಶ ಗುಣಿಸ್ತೀರಾ, ಛೇದ ಛೇದ ಗುಣಿಸ್ತೀರಾ. ಮೈನಸ್ ಇಂಟು ಪ್ಲಸ್ ಮೈನಸ್ ಆಗ್ತದೆ. 1 3 3 ಆಗ್ತದೆ. 3 2 6 ಛೇದದಲ್ಲಿ ಉತ್ತರ ನಮಗೆ ಸಿಗ್ತದೆ. This equal to 3 1 3, 3 2 6 ಆಗ್ತದೆ. ಅಂದರೆ -1/2 ನಮಗೆ ಉತ್ತರ ಸಿಗ್ತದೆ. ಅದೇ ರೀತಿಯಾಗಿ ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿತಕ್ಕಂಥ ಒಂದು ನಿಯಮ ಅದರಿಂದ ನಾವು ಗುಣಲಬ್ಧವನ್ನು ಕಂಡುಹಿಡಿಯೋಣ.
ಸಿ ಬಾಗ್ಲೆ ಎ.
This equal to ಸಿದ ಬೆಲೆ ಎಷ್ಟಿದೆ ವಿದ್ಯಾರ್ಥಿಗಳೇ? -3 ಇದೆ. -3 ಬಾಗ್ಲೆ ಎದ ಬೆಲೆ 6 ಇದೆ. 6ನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, -3/6 ಬರ್ಕೊಂಡಿದ್ದೀನಿ. 3 ಅಂದರೆ 3, 3 2 6 ಅಂದರೆ -1/2 ನಮಗೆ ಸಿಗ್ತದೆ. ಅಂದರೆ ಶೂನ್ಯತೆಗಳನ್ನು ಕಂಡುಹಿಡ್ಕೊಂಡು ಅವುಗಳ ಗುಣಲಬ್ಧ ಮಾಡಿದ್ರೆ -1/2 ನಮಗೆ ಸಿಗ್ತಾ ಇದೆ. ಅದೇ ರೀತಿಯಾಗಿ ಈ ಒಂದು ನಿಯಮದ ಸಹಾಯದಿಂದ ಕೂಡ ನಾವು ಗುಣಲಬ್ಧವನ್ನು ಕಂಡುಹಿಡ್ಕೊಂಡ್ರೂ ಕೂಡ ಅದು -1/2 ನಮಗೆ 2 ಉತ್ತರ ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ರೀತಿ ನೀವು ಪರಿಹಾರವನ್ನು ಕಂಡುಹಿಡ್ಕೊಂಡ್ರೆ ನಿಮಗೆ 3 ಅಂಕಗಳು ಸುಲಭವಾಗಿ ಸಿಗ್ತವೆ. ವಿದ್ಯಾರ್ಥಿಗಳೇ, 2024-25ರಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಇಲ್ಲಿ 25ನೇ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. P of x is equal to x square minus 5x plus k.
ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯ ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಹಾಗಾದರೆ ಕೆಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಈ ಒಂದು ಬಹುಪದೋಕ್ತಿಯನ್ನು ಕೊಟ್ಟಿದ್ದಾನೆ 3 ಅಂಕಗಳಿಗೆ. ಈ ಒಂದು ಬಹುಪದೋಕ್ತಿಯನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಒಂದು ಶೂನ್ಯತೆ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾನೆ ಮತ್ತು ಕೆಯ ಬೆಲೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ಬಹುಪದೋಕ್ತಿ ax² + bx + c ರೂಪದಲ್ಲಿದೆ. ಆದ್ದರಿಂದ ಎಕ್ಸ್ ಸ್ಕ್ವೇರ್ದ ಸಹಗುಣಕ ಇಲ್ಲಿ ಏನಿಲ್ಲ ಅಂದರೂ ಕೂಡ ಒಂದಿರ್ತದೆ. ಆದ್ದರಿಂದ ಎ is equal to 1 ಬರ್ಕೊಂಡಿದ್ದೀನಿ. ಎಕ್ಸ್ದ ಸಹಗುಣಕ -5 ಇದೆ, ಬಿದ ಬೆಲೆ -5 ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಸ್ಥಿರ ಸಂಖ್ಯೆ ಸಿದ ಬೆಲೆ ಕೆ ಇದೆ, ಆದ್ದರಿಂದ ಸಿ is equal to ಕೆಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದರೆ ಒಂದು ಶೂನ್ಯತೆ ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ ಅಂತ ಕೊಟ್ಟಿದ್ದಾನೆ. ಆದ್ದರಿಂದ ಒಂದು ಶೂನ್ಯತೆ ನಮಗೆ ಗೊತ್ತಿಲ್ಲ, ಅದು ಎ ಆಗಿರಲಿ ಅಂತ ನಾವು ಬರ್ಕೊಳ್ಳೋಣ. ಮತ್ತೊಂದು ಶೂನ್ಯತೆ ಅದು ಒಂದು ಹೆಚ್ಚಾಗಿದೆ ಅಂತ ನಾವು ಒಂದು ಶೂನ್ಯತೆ ಎ ಆದರೆ ಮತ್ತೊಂದು ಶೂನ್ಯತೆ ಎ ಪ್ಲಸ್ 1 ಆಗ್ತದೆ. ವಿದ್ಯಾರ್ಥಿಗಳೇ, ಒಂದು ಶೂನ್ಯತೆ ಎ ಆದರೆ ಮತ್ತೊಂದು ಶೂನ್ಯತೆ ಎ ಪ್ಲಸ್ 1 ಆಗ್ತದೆ. ಆಗಿರಲಿ ಅಂತ ನಾವು ಬರೆದುಕೊಳ್ಳೋಣ. ನಾವೀಗ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯೋಣ. This equal to ವಿದ್ಯಾರ್ಥಿಗಳೇ, ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥ ಒಂದು ನಿಯಮ ಮೈನಸ್ ಬಿ ಬಾಗ್ಲೆ ಎ ಇದೆ, ಅದನ್ನು ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಶೂನ್ಯತೆಗಳ ಮೊತ್ತ, ಇಲ್ಲಿ ಒಂದು ಶೂನ್ಯತೆ ಎ ಅನ್ನು ನಾನು ಬರ್ಕೊಂಡಿದ್ದೀನಿ. ಮೊತ್ತ ಅಂದರೆ ನೀವು ಕೂಡಿಸ್ತೀರಾ, ಇನ್ನೊಂದು ಶೂನ್ಯತೆ ಎ ಪ್ಲಸ್ 1 ಆಗಿದೆ. ಎ ಪ್ಲಸ್ 1, ಒಂದು ಶೂನ್ಯತೆ, ಒಂದು ಶೂನ್ಯತೆ ಎ, ಇವೆರಡನ್ನು ನೀವೇನು ಮಾಡ್ತೀರಾ, ಕೂಡಿಸ್ತೀರಾ. This equal to ನಿಯಮದಲ್ಲಿ ಮೈನಸ್ ಇದೆ, ಮೈನಸ್ ಬಿದ ಬೆಲೆ -5 ಇದೆ, -5 ಬ್ರ್ಯಾಕೆಟ್ನಲ್ಲಿ ಬರ್ಕೊಂಡಿದ್ದೀನಿ. ಬಾಗ್ಲೆ ಎದ ಬೆಲೆ 1 ಇದೆ, 1 ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳ ಎಡಭಾಗದಲ್ಲಿ ಎ ಪ್ಲಸ್ ಎ ಅಂದರೆ 2a ಆಗ್ತದೆ, ಪ್ಲಸ್ 1 ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to minus into minus plus ಆಗ್ತದೆ, 5ಕ್ಕೆ 5 ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಏನಿಲ್ಲ ಅಂದರೂ ಕೂಡ 1 ಇರ್ತದೆ. ವಿದ್ಯಾರ್ಥಿಗಳೇ, 2 ಎಯನ್ನು ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ಬಲಭಾಗದಲ್ಲಿ 5 ನಾನು ಹಾಗೆ ಬರ್ಕೊಂಡಿದ್ದೀನಿ. ಇಲ್ಲಿ ಎಡಭಾಗದಲ್ಲಿ ಪ್ಲಸ್ 1 ಇದೆ, ಬಲಭಾಗಕ್ಕೆ ಹೋದರೆ ಅದು ಮೈನಸ್ 1 ಆಗ್ತದೆ. 2a is equal to 5ರಲ್ಲಿ 1 ಕಳೆದರೆ 4 ಉಳಿತದೆ. ಈ 2 ಎಗೆ ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ 4ಕ್ಕೆ ಭಾಗಾಕಾರ ಆಗ್ತದೆ. 2 1 2, 2 2 4 ಆಗ್ತದೆ. ಅಂದರೆ ಒಂದು ಶೂನ್ಯತೆ ಅದು ಎದ ಬೆಲೆ 2 ನಮಗೆ ಸಿಗ್ತದೆ. ಒಂದು ಶೂನ್ಯತೆ 2, ಮತ್ತೊಂದು ಶೂನ್ಯತೆ, ಇಲ್ಲಿ ಒಂದು ಶೂನ್ಯತೆ ಎ ಆಗಿತ್ತು ಅಂದರೆ ಮತ್ತೊಂದು ಶೂನ್ಯತೆ ಎ ಪ್ಲಸ್ 1 ಇದೆ. ಆದ್ದರಿಂದ ಒಂದು ಶೂನ್ಯತೆ 2 ಸಿಕ್ಕರೆ ಎ ಪ್ಲಸ್ 1 ಅಂದರೆ 2 ಪ್ಲಸ್ 1 ಅದು 3 ಸಿಗ್ತದೆ. ಒಂದು ಶೂನ್ಯತೆ 2 ಸಿಕ್ಕರೆ ಇನ್ನೊಂದು ಶೂನ್ಯತೆ 3 ನಮಗೆ ಸಿಗ್ತದೆ. ಆದ್ದರಿಂದ ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಕಂಡುಹಿಡಿಯೋಣ. ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿತಕ್ಕಂಥ ನಿಯಮ ಸಿ ಬಾಗ್ಲೆ ಎ ಇದೆ. ವಿದ್ಯಾರ್ಥಿಗಳೇ, ಇಲ್ಲಿ ಶೂನ್ಯತೆಗಳ ಗುಣಲಬ್ಧವನ್ನು ನಾವು ಎಡಭಾಗದಲ್ಲಿ ಕಂಡುಹಿಡಿಯೋಣ. ಒಂದು ಶೂನ್ಯತೆ 2, ಇನ್ನೊಂದು ಶೂನ್ಯತೆ 3, 2 ಗುಂಡ್ಲೆ 3 is equal to C ಬಾಗ್ಲೆ A. ಸಿದ ಬೆಲೆ ಕೆ ಇದೆ, ಕೆ ಬಾಗ್ಲೆ ಎದ ಬೆಲೆ 1 ಇದೆ, 1 ಬರ್ಕೊಂಡಿದ್ದೀನಿ. ಇಲ್ಲಿ ಎಡಭಾಗದಲ್ಲಿ 2 3 6 ಆಗ್ತದೆ, is equal to K ಅನ್ನು ನಾನು ಬಲಭಾಗದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಏನಿಲ್ಲ ಅಂದರೂ ಕೂಡ 1 ಇರ್ತದೆ. ಆದ್ದರಿಂದ ಕೆದ ಬೆಲೆ ನಮಗೆ ಎಷ್ಟು ಸಿಗ್ತದೆ? 6 ಸಿಗ್ತದೆ. ವಿದ್ಯಾರ್ಥಿಗಳೇ, ಈ ರೀತಿ ನೀವು ಉತ್ತರವನ್ನು ಬರೆದರೆ ನಿಮಗೆ 3 ಅಂಕಗಳು ಸಿಗ್ತವೆ.
ವಿದ್ಯಾರ್ಥಿಗಳೇ, 2024-25ರ ಮಾದರಿ ಪ್ರಶ್ನೆ ಪತ್ರಿಕೆ 3 ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ 4ರಲ್ಲಿ ಈ ಎರಡು ಸಮಸ್ಯೆಗಳನ್ನು 3 ಅಂಕಗಳಿಗೆ ಕೊಟ್ಟಿದ್ದಾರೆ. ಈ ಎರಡು ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೀವೇ ಬಿಡಿಸ್ತೀರ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಬಗ್ಗೆ ತಿಳ್ಕೊಳ್ಳೋಣ.